ವೀಕ್ಷಕರೇ, Mangalore ಇನ ಪ್ರತಿಷ್ಠಿತ ಸ್ವಾತಂತ್ರ್ಯ ಪೂರ್ವದ ಕೆಲವೇ ಕೆಲವು ಶಿಕ್ಷಣ ಸಂಸ್ಥೆಗಳಲ್ಲಿ ಗುರುತಿಸಲ್ಪಡುವುದು ಕಂದಕದಲ್ಲಿ ಇರುವ ಬದ್ರಿಯಾ ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಸಂಸ್ಥೆಯ ಶತಮಾನೋತ್ಸವಕ್ಕೆ ಇನ್ನೆರಡೇ ವರ್ಷ ಬಾಕಿ. ಇಂತಹ ಶಿಕ್ಷಣ ಸಂಸ್ಥೆಯನ್ನ ಇನ್ನಷ್ಟು ಉನ್ನತಿಗೇರಿಸಲು ಸಿದ್ಧತೆ ನಡೆಸಿರುವವರು ಹಳೆಯ ವಿದ್ಯಾರ್ಥಿಗಳು.
ಸೊ ಇವಾಗ ಒಂದು ಹೆಮ್ಮೆಯ ವಿಷಯ, ನಾವು 100ನೇ ವರ್ಷ ಕಾಲಿಡ್ತಿದ್ದೀವಿ ಅಂತ 2 ವರ್ಷ ಬಾಕಿ ಇದೆ. ಈ 100 ವರ್ಷಕ್ಕೆ ನಮ್ಮಂತೂ 100% ಸಪೋರ್ಟ್ ಅಂತ ನಾನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಜೊತೆ ನನ್ನ ಫ್ರೆಂಡ್ಸ್ ಎಲ್ಲ ಸೌದಿಯಲ್ಲಿದ್ದವರು, ಬೇರೆ ಕಡೆ ಇದ್ದವರೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, so we should all come up ಅಂತ. ಸೊ ನಮ್ಮ ಡ್ಯೂಟಿ ಅದು. So I think that's my responsibility to come up and give my 100% support to this institution.
ಈ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಅಭಿವೃದ್ಧಿ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಸೇರಿ ಎಲ್ಲ ಒಂದು ದೊಡ್ಡ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ, ಅದು ಯುರೋಪ್ ಇರಲಿ, ಗಲ್ಫ್ ಇರಲಿ ಅಥವಾ ಬೇರೆ ರಾಜ್ಯಗಳಲ್ಲೂ ಕೂಡ ಇದ್ದಾರೆ. ಎಲ್ಲರೂ ಸಾಧ್ಯವಾದಷ್ಟು ಈ ಒಂದು ಬಂದು ತಮ್ಮ ಎಂದು ಏನು ಅವತ್ತು ನಾವು ಶಿಕ್ಷಣ ಪಡೆದಿದ್ದೇವೆ, ಅದಕ್ಕೆ ಒಂದು ಋಣವನ್ನು ಸಲ್ಲಿಸಬೇಕಾಗಿ ನಾನು ವಿನಂತಿಸ್ತೇನೆ.
I request, I urge throughout the globe, wherever you are there, please join for this movement. We alumni, we took a step that what we need to look Badriya in 2028. As you all know, Badriya is going to complete 100 years in 2028. So the alumni, we have taken a major steps to improve the certain parameters of this institution.
ಈ ಬದ್ರಿಯಕ್ಕೆ ನಾವು ಒಂದು ಅಲ್ಯೂಮಿನಿಯನ್ನು 19th ಸೆಪ್ಟೆಂಬರಿಗೆ 4:30ಗೆ ನಾವು ಇಟ್ಟಿದ್ದೇವೆ. ಎಲ್ಲರೂ ತಾವು ಭಾಗವಹಿಸಿ ಇದನ್ನು ಸಕ್ಸಸ್ ಮಾಡಿ ಎಂದು.
ಇದೇ ತಿಂಗಳು ಸೆಪ್ಟೆಂಬರ್ 19 ಶುಕ್ರವಾರ ಸಾಯಂಕಾಲ 4:30ಗೆ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಸೇರಿ ನಾವು ಶತಮಾನೋತ್ಸವಕ್ಕೆ ಬದ್ರಿಯಾವನ್ನು ನಾವು ಕಲಿತ ಶಾಲೆಗೆ, ನಾವು ಕಲಿತ ಕಾಲೇಜಿ, ನಮ್ಮ ಅಧ್ಯಾಪಕರಿಗೆ ಅವರ ಋಣ ನಾವು ಯಾವ ಥರ ವ್ಯವಸ್ಥೆಯಲ್ಲಿ ಸಂದಾಯಿಸುವ ಅಂತ ಹೇಳಿ ನಾವೆಲ್ಲ ಸೇರುವಲ್ಲಿ ಅಭಿಪ್ರಾಯ ಮಾಡಿದ್ದೇನೆ. ನಾನು 19ನೇ ತಾರೀಕು 4:30ಗೆ ಬರ್ತಾ ಇದ್ದೇನೆ. ನನ್ನೆಲ್ಲ ಸಹ ವಿದ್ಯಾರ್ಥಿ ತಾವು ಕೂಡ ಬನ್ನಿ, ನಾವೆಲ್ಲ ಒಟ್ಟಿಗೆ ಸೇರುವ, ಕೈ ಜೋಡಿಸುವ, ಬದ್ರಿಯಾವನ್ನು ಅಭಿವೃದ್ಧಿಪಡಿಸುವ.
In this coming alumni meet on September 19th, it's a mark towards the centenary year. I request all the alumni to reunite, to reconnect and rebuild Badriya to its greater heights.
Inshallah 19th, that is Friday, and ನಾವು ಇದಾಕಿವಲ್ಲ, ಫಾರ್ಮ್ ಹಾಕಿ ಅಲ್ಯೂಮಿನಿಯಂ ಫಾರ್ಮ್ ಹಾಕಿವಲ್ಲ. ಸೊ ನಾ ಎಲ್ಲ ರಿಕ್ವೆಸ್ಟ್ ಹಾಕಿ ಎಲ್ಲರೂ ಬಂತು ಇನ್ಶಾಲ್ಲ ಅದ್ರ ಗ್ರ್ಯಾಂಡ್ ಸಕ್ಸಸ್ ಹಾಕೊಂಡು ಇನ್ಶಾಲ್ಲ. Hope you all join.
ಇದು 19th programme ನಂಗೆ ಎಲ್ಲರೂ ಒಂದಾಯಿಟ್ಟು ಕೂಡೆ ನಂಗೆ ನೆಕ್ಸ್ಟ್ 100 ಇಯರ್ಸ್ ಆಮತ್ತು 2028 ಭದ್ರತೆ ರೀಬಿಲ್ಡ್ ಹಾಕಿಟ್ಟು ಬದಲೇ ಕೂಡ ಎങ്ങനെ ನಂಗೆ ಟಾಕ್ ಆಫ್ the town ಬದ್ರಿಯತ್ತೆ ಹಾಕೋನು. ಆ ಇದ್ರಲ್ಲಿ ಇನ್ಶಾಲ್ಲ ನಂಗೆ ಪ್ಲ್ಯಾನ್ ಹಾಕಿಟ್ಟು ಈ ಬದ್ರಿಯತ್ತೆ ನಂಗೆ ಹೆಂಗನೆ ಸ್ಟಾರ್ಟಿಂಗ್ ಹಾಕೊಂಬತ್ತು ಕ್ರೌಡ್ ಎಂತ ಅದೇ ಕ್ರೌಡ್ ಇನ್ಶಾಲ್ಲ ಕೂಡ ಬರ್ನು ಸ್ಟೂಡೆಂಟ್ಸ್ ಮಾರಿ.
ಬದ್ರಿಯಾ ವಿದ್ಯಾಸಂಸ್ಥೆಯ ಮುಂದಿನ ದಿನಗಳಿಗಾಗಿ ನಾವೆಲ್ಲರೂ ಕೂಡ ಆರೋಗ್ಯಕರವಾಗಿ ಚಿಂತನೆ ಮಾಡಬೇಕಾದ ದಿನ ನಮ್ಮ ನಿಮ್ಮ ಮುಂದೆ ಇದೆ. Mangalore ನಗರಕ್ಕೆ ಶ್ರೇಷ್ಠವಾದಂತಹ ಒಂದು ವಿದ್ಯಾಸಂಸ್ಥೆಯಾಗಿ ಮುಂದುವರಿಬೇಕು ಅಂತ ನಾನಂತೂ ಭಾವಿಸ್ತೇನೆ.
ಹಳೆಯ ವಿದ್ಯಾರ್ಥಿಗಳು ಒಂದುಗೂಡುತ್ತಿದ್ದಾರೆ ಮತ್ತು ಸಂಸ್ಥೆಯ ಅಭಿವೃದ್ಧಿಗಾಗಿ ಹಾತೊರೆಯುತ್ತಿದ್ದಾರೆ ಎಂದರೆ ಅದು ಇಲ್ಲಿಂದಲೇ ಪಡೆದ ಸಂಸ್ಕಾರ ಆಗಿರಲೇಬೇಕು. ಹಾಗಿದ್ದರೆ ಈ ಸಂಸ್ಥೆ ಹುಟ್ಟಿದ್ದು ಹೇಗೆ, ಬೆಳೆದಿದ್ದು ಹೇಗೆ?
1920ರ ಸುಮಾರಿಗೆ ನಮ್ಮ Mangalore ಇನ ಕಂದಕ್ ಎಂಬ ಪ್ರದೇಶದಲ್ಲಿ, ಅಂದರೆ ಈಗ ಬದ್ರಿಯಾ ಕಾಲೇಜ್ ಇರುವ ಜಾಗದಲ್ಲಿ ಇರತಕ್ಕಂಥ ಅಲ್ಲಿಯ ಹಿರಿಯರು ಎಲ್ಲರೂ ಕೇಳಿ ಸ್ವಲ್ಪ ನಾಲ್ಕೈದು ಜನ ಹಿರಿಯ ಚೇತನಗಳು ಸೇರಿಕೊಂಡು ಸಾಮುದಾಯಿಕ ನೆಲೆಯಲ್ಲಿ ಶಿಕ್ಷಣದ ಮಹತ್ವವನ್ನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದರು ಎನ್ನುವುದು. ಆ ಸಮಯದಲ್ಲಿ ಪ್ರಾಥಮಿಕ ಶಾಲೆಯನ್ನು ಆರಂಭಿಸಿದರು. 1ರಿಂದ 5ನೇ ತರಗತಿವರೆಗಿನ ಪ್ರಾಥಮಿಕ ಶಾಲೆ ಬಹಳ ಚೆನ್ನಾಗಿ ನಡೆಯಿತು. ಶಿಕ್ಷಣದಿಂದ ವಂಚಿತರಾದಂತಹ ಮುಸ್ಲಿಂ ಸಮುದಾಯದ ಅರ್ಹ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರುವಂಥ ವಿದ್ಯಾರ್ಥಿಗಳಿಗೆ ಧರ್ಮಾರ್ಥವಾಗಿ ಫ್ರೀಯಾಗಿ ಶಿಕ್ಷಣವನ್ನು ಕೊಡಬೇಕು, ಉಚಿತ ಶಿಕ್ಷಣವನ್ನು ಕೊಡುವಂಥ ಒಂದು ಉದ್ದೇಶ ಇಟ್ಟುಕೊಂಡು ಮುಸ್ಲಿಂ ಎಜುಕೇಷನಲ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿ 1928ರಲ್ಲಿ ಅದನ್ನು ನೋಂದಾವಣೆ ಮಾಡಿ ಅದೇ ವರ್ಷ ಪ್ರಾಥಮಿಕ ಶಾಲೆಯನ್ನು ಆರಂಭಿಸಿದ್ದು Mangalore ಇನ ಮುಸ್ಲಿಂ ಲೋಕದ ಶಿಕ್ಷಣದ ಇತಿಹಾಸ.
ಬದ್ರಿಯ ಶಿಕ್ಷಣ ಸಂಸ್ಥೆಗಾಗಿ ಹಲವು ಮಹನೀಯರು ದುಡಿದಿದ್ದಾರೆ. ಅವರನ್ನ ನೆನಪಿಸಿಕೊಳ್ಳುವ ಮತ್ತು ಅವರ ಆ ಅಂದಿನ ಧ್ಯೇಯೋದ್ದೇಶ ಇಂದಿಗೂ ಸಾರ್ಥಕಗೊಳಿಸುವ ಉತ್ಕಟತೆ ಉಳಿಯಲೇಬೇಕಾಗಿದೆ. ಅಂದಿನವರನ್ನ ನಾವು ಈಗ ನೆನೆಯುವ ಇಂದಿನವರ ಮಾರ್ಗದರ್ಶನಕ್ಕಾಗಿ.
So this is my childhood days in Badriya. ನಾನು ಇಲ್ಲಿ ಕಲಿತು ಇವತ್ತಿನ ಪರಿಸ್ಥಿತಿಯಲ್ಲಿ ನಾನು ಯಾವುದೇ ಆಗಿದ್ರೂ ಈ ಶಾಲೆಯ ವಾತಾವರಣನೇ ಕಾರಣ. ಅಂದರೆ ಗುರುಗಳಿರ್ಬೋದು, ನನ್ನ ಸೀನಿಯರ್ಸ್ ಇರ್ಬೋದು, ನನ್ನ ಜೂನಿಯರ್ಸ್ ಇರ್ಬೋದು, ಸ್ಪೋರ್ಟ್ಸು, ಎಜುಕೇಷನ್ ಎಲ್ಲ ಲೆವೆಲಲ್ಲೂ ಕೂಡ ನಾವು ಒಳ್ಳೆಯ ರೀತಿಯ ಬೆಳವಣಿಗೆಗಳನ್ನು ಇಲ್ಲಿ ಮಾಡಿದ್ದೀನಿ. ಫಾರ್ ಎನಿ ಕಮ್ಯುನಿಟಿಗೆ ಸೇರಿದಲ್ಲ ಇದು. This is my community also. ನಾನು ಇಲ್ಲಿ ಓದಿದ್ದೀನಿ, ನನ್ನ ಹಿರಿಯವರು ಓದಿದ್ದಾರೆ, ಎಲ್ಲ ಕಮ್ಯುನಿಟಿಯವರು. It's not only one community coming here and doing something else. ಇವತ್ತು ನಾವು ಎಲ್ಲ ಜಾಗದಲ್ಲಿ ಇದ್ದೀವಿ. It is not that because of their community I am not grown. I also grown in this community since childhood. ನಾನು ಬೆಂಗಳೂರಲ್ಲಿದ್ದವನು, ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದವನು. ಸೊ ಬೆಂಗಳೂರಲ್ಲಿ ಹೈಯೆಸ್ಟ್ ಸ್ಟೂಡೆಂಟ್ಸ್ ಇಲ್ಲಿದ್ದಾರೆ. ನಾನು ನೋಡಿದ್ದೀನಿ, ನನ್ನ ಫ್ರೆಂಡ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, SC ST ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. So it's a open to all people who have done their big big things in the school. ನಾವು ಸ್ಪೋರ್ಟ್ಸಲ್ಲಿನೂ ನಾವು ತುಂಬ ಜೋರಾಗಿದ್ವಿ, ಕಲ್ಚರ್ ಆ್ಯಕ್ಟಿವಿಟೀಸ್ ಇತ್ತು. ಕನ್ನಡದಲ್ಲಿ ನಾನು ಧಾರವಾಡದಲ್ಲಿ ಎಕ್ಸಾಮ್ ಬರೆದು ಫಸ್ಟ್ ಬಂದಿದ್ದೀನಿ, ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಇದ್ದು ಕೂಡ. So this is my records here in Badriya. We have played football, we have gone to the state level in Primary section is junior, this thing, high school sections also. And we were good in artist. We were good artist also. We used to play in town halls and a lot of things. We used to dance for the other cultural activities also. So it is not only for the community. This is not a community-based school or something. This is all for all the people coming in, and they got the best today. If you go to any business field or any political field or a lot of things, if you see down, even scientists maybe have come from this place itself.
Badriya ಇನ್ಸ್ಟಿಟ್ಯೂಷನಲ್ಲಿ 2001ಗೆ ಜಾಯಿನ್ ಆಗಿ 2006ಅಲ್ಲಿ 5ಗೆ ಪಾಸ್ಔಟ್ ಆಗಿದ್ದೇನೆ. ಹಾಗೂ ಅಲ್ಹಮ್ದುಲಿಲ್ಲ, ನಾನು ಒಂದು ಬಿಸ್ನೆಸ್ ಮ್ಯಾನ್ ಮೂಲ ಕಾರಣವಾಗಿದೆ ಬದ್ರಿಯಾ ಕಾಲೇಜ್. ಅಲ್ಹಮ್ದುಲಿಲ್ಲ, ನಮಗೆ ಇಲ್ಲಿ ಸಿಕ್ಕಿದ ಎಕ್ಸ್ಪೋಜರ್ ಮತ್ತು ಇಲ್ಲಿಗೆ ಸಿಕ್ಕಿರುವ ಎಲ್ಲ ಥರದ ಸಪೋರ್ಟ್ನಿಂದ ನಾವು ನಮ್ಮ ಲೈಫಲ್ಲಿ ಅಲ್ಹಮ್ದುಲಿಲ್ಲ ಸಕ್ಸಸ್ ಆಗಿದ್ದೇವೆ.
ನಾನು ಬದ್ರಿಯಾ ಶಾಲೆಯಲ್ಲಿ 94 ಪಾಸ್ಔಟ್ನ SLC ಪಾಸ್ಔಟ್ನ ವಿದ್ಯಾರ್ಥಿಯಾಗಿದ್ದೇನೆ. ನನ್ನ ಪ್ರೌಢಶಾಲೆ ಹೈಸ್ಕೂಲು ಇದೇ ಬದ್ರಿಯಾದ ಕ್ಯಾಂಪಸ್ಸಲ್ಲಿ ಆಗಿತ್ತು. ಬದ್ರಿಯಾ ಶಿಕ್ಷಣ ಸಂಸ್ಥೆ ಅಂದರೆ ಅದು ಖಾಲಿ ಒಂದು ಸ್ಕೂಲು ಕಾಲೇಜಲ್ಲ, ಅದೊಂದು ಜ್ಞಾನದ ಕೇಂದ್ರವಾಗಿರುತ್ತದೆ. 1928ರಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರತಿ ಶಿಕ್ಷಣ ಸಂಸ್ಥೆಗಳೇ ಒಂದು ಅಪರೂಪವಾಗಿದ್ದ ಕಾಲದಲ್ಲಿ ಆಗಿನ ನಮ್ಮ ಈ ಹಿರಿಯರು ಮಹನೀಯರು ಒಂದು ಅವರ ದುಡಿದ ಒಂದು ಆದಾಯದ ಒಂದು ಪಾಲನ್ನು ಒಂದು ಇದಕ್ಕೆ ಮೀಸಲಿಟ್ಟು ಒಂದು ಕಟ್ಟಿದಂತಹ ಒಂದು ಅವರ ಬೆವರಿನ ಫಲವಾದ ಈ ಶಿಕ್ಷಣ ಸಂಸ್ಥೆ. ಬಹುಶಃ ನಾವು 91 ಕಲಿಯುವ ಟೈಮಲ್ಲಿ ಈ ಶಾಲೆಗೆ ಈ ಕಡೆ ಕೇರಳ ಕಾಸರಗೋಡಿಂದ ಕಣ್ಣೂರುವರೆಗೆ, ಈ ಭಾಗದಲ್ಲಿ ಮುಲ್ಕಿ ಪಡುಬಿದ್ರಿಯಿಂದಲೂ ಮತ್ತು ಈ ಕಡೆ ಪೂರ್ವದಲ್ಲಿ ಬೀಸು ರೋಡು ಪುತ್ತೂರಿನಿಂದಲೂ ವಿದ್ಯಾರ್ಥಿಗಳು ಬರ್ತಾಯಿದ್ರು. ಅಂದರೆ A B C D ಅಂತ ನಾಲ್ಕು ನಾಲ್ಕು ಬ್ಯಾಚ್ ಇತ್ತು. ಅಂದರೆ ಬದ್ರಿಯಾದಲ್ಲಿ ಸೀಟ್ ಸಿಗುವುದೇ ಆಗಿನ ಕಾಲದ ಪ್ರತಿಷ್ಠೆ ವಿಷಯ ಆಗಿತ್ತು. ಇದಾಗಿ ಎಷ್ಟೋ ಮಂದಿ ಪ್ರಭಾವವನ್ನು ಬಳಸಿಕೊಂಡು ಸೀಟು ಪಡೆದುಕೊಂಡು ಇದೆ. ಭಾಳ ಅಲ್ಪ ಫೀಸ್ ರೀ. ನಾವೆಲ್ಲ ಶಾಲೆ ಕಲಿಯುವ ಕೇವಲ 300 ರೂಪಾಯಿ ಫೀಸು. ಅಂದರೆ ಯಾರಿಗೂ ಶಿಕ್ಷಣ ಕೈಗೆಟುಕುತ್ತಾ ಇರಲಿಲ್ವೋ ಅವರನ್ನು ಕರೆದು ಇಲ್ಲಿ ನಿಮಗೊಂದು ಒಂದು ಅವರನ್ನು ಸಮಾಜದ ಮೇಲಕ್ಕೆ ಒಂದು ತಂದಂಥ ಒಂದು ಶಿಕ್ಷಣ ಸಂಸ್ಥೆ ಇದು. ಬರೀ ಒಂದು ನಾನು ಆಗಲೇ ಹೇಳಿದ ಜ್ಞಾನಕ್ಕೆ ಇದೊಂದು ಶಾಲಾ ಕಾಲೇಜು ಮಾತ್ರ ಅಲ್ಲ.
I have been working here since 25 years. In this journey, Badriya has been a second home for me. And I have seen students from different sectors and who have entered in the gates of Badriya and excelled. And now I'm very happy and very feel blessed to see the students returning as a great entrepreneurs, responsible citizens, achievers, and who are serving in the society.
Because I have learned and grown up in such a way that my teachers and elders, everyone taught me how to be and what to be and how to study and how to go forward in my life. So this is the way I have to give to my juniors also. So being a human being is my life and style to help the people who are coming in next days, and hope so 19th is our day, and we seniors, juniors, everyone are going to meet up. And I think that's the moment, proud moment to be there. I'll be waiting for that moment, and I am there on that day. All will go through.
ಉಡ ಪಡ್ಚಂಗ ನಲ್ಲ ಪೊಸಿಷನ್ಲುಲ್ಲಾರು.
ನಲ್ಲಲ್ಲ ಡಾಕ್ಟರ್ಸ್ ಮಾರ ಐಡರ್, ಇಂಜಿನಿಯರ್ಸ್ ಐಡರ್, ಬೆಲೆ ಬೆಲೆ ಬಿಸ್ನೆಸ್ ಮ್ಯಾನ್ ಐಡರ್, NRIs business man ಐಡರ್, ಎಲ್ಲ ನಲ್ಲ ನಲ್ಲ ಪೋಸ್ಟ್ಲು ಉಳ್ಳಾರು. ನಂಗಲ್ ಇಪ್ಪ ಇದ್ರೆ ನಂಗಲೊರು ಫರ್ಜ್ ಆಯ್ಟಿಕ್ರಿ ನಂಗ ನಂಗಲೆ ಕಾಲೇಜ್ ಪಡ್ಚ ಕಾಲೇಜ್ ನಂಗಲೆ ಸ್ಕೂಲ್ಗು ನಂಗ ಎಂದ್ರೆ ರಿಟರ್ನ್ ಆಯ್ತು ಕೊಡ್ಕೊನು.
1994-95ರ SLC batch, ಆ ಅವಧಿಯಲ್ಲಿ ನಾನು ಇಲ್ಲಿ ವಿದ್ಯಾರ್ಥಿಯಾಗಿದ್ದೇನೆ. ಪ್ರಸ್ತುತ Mangalore ಮಹಾನಗರ ಪಾಲಿಕೆಯ ಒಬ್ಬ ಕಾರ್ಪೊರೇಟರ್ ಆಗಿ ನನ್ನಲ್ಲಿರುವ ಭಾಗ್ಯ, ಕಲಿತ ಶಾಲೆಯ ವಟ್ಟಾರದಲ್ಲಿ ನಾನು ಈ ಒಂದು ವಾರ್ಡಿನ ಜನಪ್ರತಿನಿಧಿಯಾದುದು ಕಲಿತ ಶಾಲೆಯ ಋಣ ನನ್ನ ಮೇಲೆ ತುಂಬ ಇದರಿಂದ ಇರಬಹುದು ಅಂತೇಳಿ ನನ್ನದು ಕೂಡ ಒಂದು ಅನಿಸಿಕೆ. 2028ಕ್ಕೆ ಈ ಶಾಲೆ 100ನೇ ಶತಮಾನೋತ್ಸವ ಆಚರಿಸುವ ಸಂದರ್ಭದಲ್ಲಿ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ನಮ್ಮಿಂದ ನಾವು ಕಲಿತ ಶಾಲೆಗೆ ಏನಾದೊಂದು ಸೇವೆ ಮಾಡುವಂತ ಹೇಳಿ ನಾವೆಲ್ಲ ಒಂದು ಆಲೋಚನೆ ಮಾಡಿದಾಗ, ಇದೇ ತಿಂಗಳು ಸೆಪ್ಟೆಂಬರ್ 19 ಶುಕ್ರವಾರ ಸಾಯಂಕಾಲ 4:30ಗೆ ನಾವೆಲ್ಲ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಸೇರಿ ನಾವು ಶತಮಾನೋತ್ಸವಕ್ಕೆ ಬದ್ರಿಯಾವನ್ನು ನಾವು ಕಲಿತ ಶಾಲೆಗೆ, ನಾವು ಕಲಿತ ಕಾಲೇಜಿ, ನಮ್ಮ ಅಧ್ಯಾಪಕರಿಗೆ ಅವರ ಋಣ ನಾವು ಯಾವ ಥರ ವ್ಯವಸ್ಥೆಯಲ್ಲಿ ಸಂದಾಯಿಸುವ ಅಂತ ಹೇಳಿ ನಾವೆಲ್ಲ ಸೇರುವಲ್ಲಿ ಅಭಿಪ್ರಾಯ ಮಾಡಿದರೆ,
ಅಂದರೆ ಹಳೆ ವಿದ್ಯಾರ್ಥಿಗಳೆಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರಿಕೊಂಡು ಬದ್ರಿಯಕ್ಕೆ ಒಂದು ಪುನರ್ಚೇತನ ಕೊಡಬೇಕು, ಆಡಳಿತ ಮಂಡಳಿಯವರ ಸಹಕಾರವನ್ನು ನಿರೀಕ್ಷೆ ಮಾಡಬೇಕು, ಅದರ ಒಟ್ಟಿಗೆ ನಾವು ಅವರಿಗೆ ಬೆನ್ನು ಸಹಾಯ ಕೊಡಬೇಕು, ಮತ್ತು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳನ್ನು ನಾವು ದಾಖಲಾತಿ ಮಾಡೋದಕ್ಕೆ ಪ್ರಯತ್ನ ಪಡಬೇಕು, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಾವು ಆಲೋಚನೆ ಮಾಡಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರತಕ್ಕಂಥ ನಮ್ಮ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಬೇಕು ಎನ್ನುವ ಒಂದು ಪ್ರಯತ್ನವನ್ನೆಲ್ಲ ಮಾಡ್ತಾ ಇದ್ದಾರೆ. ಬದ್ರಿಯಾದಲ್ಲಿ 35 ವರ್ಷ ಕಾಲ ಪಾಠ ಮಾಡಿದಂಥ ಒಬ್ಬ ಅಧ್ಯಾಪಕನಾಗಿ ಬದ್ರಿಯಾದ ಒಟ್ಟಿಗೆ ನನ್ನ ಬದುಕನ್ನು ಕೂಡ ಹಂಚಿಕೊಂಡು ಬದುಕನ್ನು ಕೊಟ್ಟಂಥ ಬದ್ರಿಯಾ ವಿದ್ಯಾಸಂಸ್ಥೆಯ ಮುಂದಿನ ದಿನಗಳಿಗಾಗಿ ನಾವೆಲ್ಲರೂ ಕೂಡ ಆರೋಗ್ಯಕರವಾಗಿ ಚಿಂತನೆ ಮಾಡಬೇಕಾದ ದಿನ ನಮ್ಮ ನಿಮ್ಮ ಮುಂದೆ ಇದೆ.
ಅವರನ್ನು ಶ್ರೇಯೋಭಿವೃದ್ಧಿ ಅವರ ಮೇಲಕ್ಕೆ ತಂದಂಥ ಶಿಕ್ಷಣ ಸಂಸ್ಥೆ. ಬಹುಶಃ ನಾನು ಇಂದು ಯಾವ ಸ್ಥಾನದಲ್ಲಿ ನಿಂತಿದ್ದೇನೆ ಅದಕ್ಕೆ ಮೂಲ ಕಾರಣವೇ ಶಿಕ್ಷಣ ಸಂಸ್ಥೆ, ನಮ್ಮ ಬದ್ರಿಯಾ ಶಿಕ್ಷಣ ಸಂಸ್ಥೆ ಆಗಿದೆ. ಇಲ್ಲಿ ಕಲಿತದ್ದು, ಇಲ್ಲಿ ಆಡಿದ್ದು, ಇಲ್ಲಿ ಬಿದ್ದದ್ದು, ನಾವು ಮಕ್ಕಳೊಟ್ಟಿಗೆ ಟೀಚರಿಂದ ಪೆಟ್ಟು ತಿಂದದ್ದು, ಮಕ್ಕಳೊಟ್ಟಿಗೆ ಹೊಡೆದಾಡಿದ್ದು ಎಲ್ಲ ಈಗಲೂ ಒಂದು ನನ್ನ ಕಣ್ಣಿಗೆ ಬಹಳ ಒಂದು ರೋಮಾಂಚನ ಆಗ್ತದೆ. ಯಾವಾಗ ನಾನು ಈ ಕಡೆ ಹೋಗುವಾಗ ಈ ಶಿಕ್ಷಣ ಸಂಸ್ಥೆ ನೋಡಿ ನಾನು ಒಂದು ತಲೆ ಶಿರಬಾಗಿಸಿ ನನ್ನ ಒಂದು ತಲೆಯನ್ನು ನನ್ನ ಸ್ವಯಂ ಪ್ರೇರಣೆಯಾಗಿ ನನ್ನ ತಲೆ ಬಾಗ್ತದೆ. ಅಂದರೆ ಇಲ್ಲಿನ ಅಷ್ಟೊಂದು ಈ ಶಿಕ್ಷಣ ಸಂಸ್ಥೆ ನಮಗೆ ಕಲಿಸಿದ ಸಂಸ್ಕಾರ ಇರಲಿ, ನಮಗೆ ಜೀವನದ ಮೌಲ್ಯ ಇರಲಿ, ಅದು ಇದು ನಮಗೆ ಇಲ್ಲಿ ಕಲಿಸಿಕೊಟ್ಟಿದೆ. ಬಹುಶಃ ಈ ಒಂದು ಮಹತ್ತರ ಇತಿಹಾಸ ಹೊಂದಿದ್ದರೆ ಈ ಶಿಕ್ಷಣ ಸಂಸ್ಥೆ ಇದೇ ಬರುವ 19ರಂದು ಈ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಅಭಿವೃದ್ಧಿ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಸೇರಿ ಎಲ್ಲ ಒಂದು ದೊಡ್ಡ ಒಂದು ಸಮಾವೇಶ ಮಾಡ್ತಾ ಇದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ, ಅದು ಯುರೋಪ್ ಇರಲಿ, ಗಲ್ಫ್ ಇರಲಿ ಅಥವಾ ಬೇರೆ ರಾಜ್ಯಗಳಲ್ಲೂ ಕೂಡ ಇದ್ದಾರೆ. ಎಲ್ಲರೂ ಸಾಧ್ಯವಾದಷ್ಟು ಈ ಒಂದು ಬಂದು ತಮ್ಮ ಎಂದು ಏನು ಅವತ್ತು ನಾವು ಶಿಕ್ಷಣ ಪಡೆದಿದ್ದೇವೆ ಅದಕ್ಕೆ ಒಂದು ಋಣವನ್ನು ಸಲ್ಲಿಸಬೇಕಾಗಿ ನಾನು ವಿನಂತಿಸ್ತೇನೆ.
ಪಿನ್ನೆ ಈ ಪ್ರೋಗ್ರಾಮ್ಗೂ ಎಲ್ಲ ವರ್ಲ್ಡ್ ರೇ, ಸೌದಿ ರೇ, ಕತ್ತಾರ್ ರೇ, ದುಬೈ ರೇ, ಎಲ್ಲ ಮೊತ್ತೆ ಆಲ್ಮಾರ್, ಇವನ್ ನಂಗೆಲ್ಲ Mangalore ರೆದುಂ ಎಲ್ಲ ಮೊತ್ತೆ ಆಲ್ಮಾರ್ ನಂಗೆಲ್ಲ ಓಲ್ಡ್ ಸ್ಟೂಡೆಂಟ್ಸ್ ಕೂಡ ನಂಗೆ ಜಾಯಿನ್ ಆಯಿಂಟುಲ್ಲ. ಇದೊರು ಬೆಸ್ಟ್ ஒரு ಮೌಕ ಇಟ್ಟಿಕ್ರು ನಂಗೆಲ್ಲ ಎಲ್ಲ ಓಲ್ಡ್ ಸ್ಟೂಡೆಂಟ್ಸ್ ಮಾರ್ಗ್ ಪರಿಚಯ ಹಾಕೋದು ವಾಪಸ್. ನಂಗೆ ஒரு ಫ್ಯಾಮಿಲಿ ஒரு ವಾಪಸ್ ನಂಗೆ ಅವರು ರೀಯೂನಿಯನ್ ಆಯಪಲೆ ಹಾಕೋದು ಇನ್ಶಾಲ್ಲ. ಸೊ ಆರು ಮಿಸ್ ಹಾಕೊಂಡಿದ್ದಕ್ಕೆ ಎಲ್ಲರೂ ನಿಂಗಲೆ ಕ್ಲಾಸ್ಮೇಟ್ ಮೀಟ್ ಆವಂಡು, ನಿಂಗಲೆ ಲೆಕ್ಚರ್ ಮಾರ ಮೀಟ್ ಆವ, ಟೀಚರ್ಸ್ ಮಾರ ಮೀಟ್ ಆವ. It going to be one of the memorable in life time ಇನ್ಶಾಲ್ಲ.
S, Badriya ಶಿಕ್ಷಣ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಗಳು ಸಂಸ್ಥೆಯ ಶತಮಾನೋತ್ಸವಕ್ಕೆ ಸಿದ್ಧರಾಗ್ತಿದ್ದಾರೆ. ಅದಕ್ಕಾಗಿ ಸೆಪ್ಟೆಂಬರ್ 19ರಂದು ಸಮಾವೇಶ ನಡೆಸುತ್ತಿದ್ದಾರೆ. ವಿಷಯ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ತಲುಪಿಸುವ ಅವರ ಈ ಪ್ರಯತ್ನಕ್ಕೆ Sanmarga news ಸಹಯೋಗದ ಭಾಗವೇ ಈ ಕಾರ್ಯಕ್ರಮ. ಆದ್ರಿಂದ ವೀಕ್ಷಕರೇ, ಬದ್ರಿಯಾ ಶಿಕ್ಷಣ ಸಂಸ್ಥೆಯ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೆ ಈ ಸಂದೇಶ ತಲುಪಿಸಲು ನೀವು ಸಾಥ್ ನೀಡಬೇಕು. ಕಾರ್ಯಕ್ರಮವನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.